ಮನೋಜವಂ ಮಾರುತ ತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಎಲ್ರಿಗೂ ನಮಸ್ಕಾರ, ಜೈ ಶ್ರೀರಾಮ್. ನೀವು ನೋಡ್ತಾ ಇದ್ದೀರಾ TV Vikrama, ನಾನು ನಿಮ್ಮ mumthas ayodhya ಯಿಂದ. ಆ, ನಾನೀಗ ಹೇಳಿದಂತಹ ಶ್ಲೋಕವನ್ನ ಕೇಳಿ ನಿಮಗೆ ಒಂದು ಐಡಿಯಾ ಬಂದಿರಬಹುದು ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅನ್ನುವಂಥದ್ದು. ಎಸ್, ವಾಯುದೇವನ ಮಗ, ಶನಿದೇವನ ಆಪ್ತ ಮಿತ್ರ, ಸೂರ್ಯದೇವನ ಪ್ರೀತಿಯ ಶಿಷ್ಯ, ಪ್ರಭು ಶ್ರೀರಾಮನ ಪ್ರೀತಿ ಪಾತ್ರನಾದಂತಹ ಹನುಮಾನ ಮಂದಿರದಲ್ಲಿ ನಾವಿವತ್ತು ಬಂದಿದ್ದೀವಿ. ನಿಮಗೆಲ್ರಿಗೂ ಕೂಡ ಹನುಮಂತನ ಮಂದಿರ ಹನುಮಾನ್ ಗಡಿಗೆ ಸ್ವಾಗತ, ಸುಸ್ವಾಗತ. ಸೊ ನಾನಿವತ್ತು ನಿಮಗೆ ayodhya ಗಡಿಯ ಇತಿಹಾಸ ಆಗಿರಬಹುದು, ಅಲ್ಲಿನ ಒಂದಷ್ಟು ವಿಚಾರಗಳನ್ನಾಗಿರಬಹುದು, ಅಥವಾ ಭಕ್ತಾದಿಗಳು ಯಾವ ರೀತಿ ಎಷ್ಟು ಉತ್ಸುಕತೆಯಿಂದ ಬರ್ತಾರೆ ಹನುಮಾನ್ ದರ್ಶನಕ್ಕೆ, ಎಲ್ಲೆಲ್ಲಿಂದ ಹೇಗೆ ಹೇಗೆ ಬರ್ತಾರೆ ಅನ್ನುವಂಥದ್ದನ್ನ ಪ್ರತಿಯೊಂದನ್ನು ಕೂಡ ತೋರಿಸುವಂತಹ ಪ್ರಯತ್ನವನ್ನ ನಾನು ಮಾಡ್ತೀನಿ. ನನ್ನ ಕೈಯಲ್ಲಿ ನೋಡ್ತಾ ಇರಬಹುದು, ಆ ಹನುಮಂತನಿಗೆ ಇಷ್ಟವಾದಂತಹ ಲಡ್ಡನ್ನು ಹಿಡ್ಕೊಂಡು ಹೋಗ್ತಾ ಇದ್ದೀನಿ. ಅದೇ ರೀತಿ ಹೂವಿನ ಹಾರವನ್ನ ಕೂಡ ಹಿಡ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಹನುಮಂತನಿಗೆ, ಇನ್ನೊಂದು ಪ್ರಭು ಶ್ರೀರಾಮನಿಗೆ ಅಂತ ಹೇಳಿ. ಹಾಗಾಗಿ ಹೋಗೋಣ, ಹನುಮಂತನ ದರ್ಶನವನ್ನ ಮಾಡೋಣ. ನಿಮಗೂ ಕೂಡ ದರ್ಶನವನ್ನ ಮಾಡಿಸ್ತೀನಿ, ಬನ್ನಿ. ಇದು ಹನುಮಾನ್ ಗಡಿಯ ಪ್ರವೇಶ. ಇಲ್ಲಿ ನೀವು ನೋಡ್ತಾ ಇರಬಹುದು ಭಕ್ತಾದಿಗಳು ಎಷ್ಟು ಸಾಲು ಸಾಲಾಗಿ ಹನುಮಂತನ ದರ್ಶನಕ್ಕೆ ಕಾಯ್ತಾ ಇದ್ದಾರೆ ಅಂತ. ಎಷ್ಟೊಂದು ಭಕ್ತಾದಿಗಳಿದ್ದಾರೆ ನೋಡಿ. ಸುಮಾರು ಎಪ್ಪತ್ತ ಆರು ಮೆಟ್ಟಿಲುಗಳನ್ನ ಹತ್ತಿ ಹನುಮಾನ್ ದರ್ಶನಕ್ಕೆ ಇವರೆಲ್ಲರೂ ಕೂಡ ಉತ್ಸುಕತೆಯಿಂದ ನಿಂತಿದ್ದಾರೆ, ಭಕ್ತಿ ಭಾವದಿಂದ ನಿಂತಿದ್ದಾರೆ. ಅಂದ್ರೆ ಇಲ್ಲಿ ayodhya ಗೆ ಹೋಗೋದಕ್ಕೂ ಮುಂಚೆ ಪ್ರಭು ಶ್ರೀರಾಮನ ದರ್ಶನಕ್ಕೂ ಮೊದಲು ಹನುಮಂತನ ದರ್ಶನ ದರ್ಶನವನ್ನ ಪಡಿತಾರೆ. ಅದೇ ರೀತಿ ಸರಯೂ ನದಿಯಲ್ಲಿ ಸ್ನಾನ ಮಾಡಿ ತಮ್ಮ ಪಾಪಗಳನ್ನ ಕಳ್ಕೊಳ್ಳೋದಕ್ಕೂ ಮೊದಲು ಇಲ್ಲಿ ಬಂದು ಹನುಮಂತನ ದರ್ಶನವನ್ನ ಪಡೆದು ಹನುಮಂತನ ಆ ಒಂದು ಸಮ್ಮತಿಯನ್ನು ಸ್ವೀಕರಿಸಿ ಹೋಗ್ತಾರೆ ಅನ್ನುವಂತ ಹೇಳಿಕೆಯನ್ನ ಕೂಡ ಇಲ್ಲಿ ಕೇಳಿದ್ದೀನಿ ನಾನು. ಹಾಗಾಗಿ ಬನ್ನಿ ಹನುಮಂತನ ದರ್ಶನವನ್ನ ಮಾಡೋಣ. ಎಡಭಾಗದಲ್ಲಿ ನೋಡ್ತಾ ಇರಬಹುದು ಭಕ್ತಾದಿಗಳು ಎಷ್ಟು ಶ್ರದ್ಧೆಯಿಂದ ಹನುಮನ ದರ್ಶನಕ್ಕೆ ಕಾಯ್ತಾ ಇದ್ದಾರೆ ಅನ್ನುವಂಥದ್ದನ್ನ ನೀವೆಲ್ಲರೂ ಕೂಡ ಗಮನಿಸಬಹುದು. ಭಕ್ತಾದಿಗಳು ಸಾಲು ಸಾಲಾಗಿ ನಿಂತು ಹನುಮಂತನ ದರ್ಶನಕ್ಕೆ ಕಾಯ್ತಾ ಇದ್ದಾರೆ.
ಎಲ್ಲರೂ ಕೂಡ ಹನುಮಂತನ ಹನುಮಂತನಿಗೆ ಇಷ್ಟವಾದಂತಹ ಸ್ವೀಟ್ ಅನ್ನ ಹಿಡ್ಕೊಂಡು, ಹಾರವನ್ನ ಹಿಡ್ಕೊಂಡು, ಹನುಮಂತನ ಜಪವನ್ನ ಮಾಡ್ಕೊಂಡು, ಪ್ರಭು ಶ್ರೀರಾಮನ ಜಪವನ್ನ ಮಾಡ್ಕೊಂಡು ಹೇಗೆ ನಿಂತಿದ್ದಾರೆ ಅನ್ನುವಂಥದ್ದನ್ನ ದೇಶದ ಮೂಲೆ ಮೂಲೆಯಿಂದ ಭಕ್ತಾದಿಗಳು ಇಲ್ಲಿ ಆಗಮಿಸಿದ್ದಾರೆ. ಹನುಮಂತನ ದರ್ಶನಕ್ಕೋಸ್ಕರ ಸಾಲಾಗಿ ನಿಂತಿದ್ದಾರೆ, ನೀವು ಗಮನಿಸಬಹುದು.
कर्नाटका कर्नाटका चैनल वाले हैं।
ಅದೇ ರೀತಿ ಸೆಕ್ಯೂರಿಟಿಯನ್ನು ಕೂಡ ನೀವು ಗಮನಿಸಬಹುದು. ಅಷ್ಟೇ ಸೆಕ್ಯೂರಿಟಿ ಕೂಡ ಇಲ್ಲಿದೆ ಭಕ್ತಾದಿಗಳ ರಕ್ಷಣೆಗೆ. ಅಲ್ಲಿ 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 ಪೊಲೀಸ್ ಸೆಕ್ಯೂರಿಟಿಯನ್ನು ಕೂಡ ನೀವು ಕಾಣಬಹುದು. ಬೋಲೋ ಬಜರಂಗ್ ಬಲಿ ಕಿ. ಸರ್ ನಮಸ್ಕಾರ, ಆಪ್ಕಾ ನಾಮ್ ಕ್ಯಾ ಹೈ ಸರ್?
मेरा नाम शैलेंद्र सिंह है, यहीं ayodhya में रहता हूँ।
हाँ sir, if you would like to say the history of this temple, how would you like to say?
हमारे श्री हनुमंत लला जी हैं जो प्रभु राम के अनन्य भक्त हैं। बिना इनके प्रभु श्री राम की प्राप्ति नहीं हो सकती है।
हाँ हाँ
ये हमारे हनुमान लला ही सबसे आराध्य हमारे देवता हैं, जिनके स्मरण से करने से प्रभु श्री राम की प्राप्ति होगी।
हम्म hmm So twenty second Rama Mandir inauguration uh, is going to happen. So how you are feeling, sir?
प्रभु श्री सबको तो घर देने वाले प्रभु श्री राम आज अब जब अपने स्वयं घर में विराजमान हो रहे हैं तो इससे बड़ा उल्लास क्या हो सकता है।
Hmm
पूरे विश्व के लिए बहुत बड़ी गर्व की बात है, पूरे समाज के लिए, पूरे हिंदू समाज के लिए बहुत बड़ी गर्व की बात है कि प्रभु श्री राम अपने घर में विराजमान होने जा रहे हैं।
हाँ hmm
इससे बड़ी खुशी और कुछ नहीं हो सकती जीवन में। जो जो दूसरे को घर देने वाले हैं आज वो अपने घर में विराजमान होने जा रहे हैं।
Thank you so much, sir. Thank you so much. Uh, Amma, namaste. Uh, so from where you have come? कहाँ से कहाँ से आया?
पहली हम फरीदाबाद से आए,
Faridabad. Okay.
आज दिल्ली,
Haryana,
Delhi. Okay, okay.
हाँ हरियाणा,
Faridabad Haryana.
Uh, so have you uh, went to Ayodhya Ram Mandir or first you came here?
जी।
पहली बार आए।
पहली बार आज है। How you are feeling?
बहुत अच्छा फीलिंग हो रहा है, बहुत खुशी हो रही है राम मंदिर की।
हाँ
ayodhya आए हम पहली बार, बहुत अच्छा लग रहा।
हाँ
राम जी की प्रभु पूरी पूरी कृपा है प्रभु जी की, पूरी पूरी कृपा है प्रभु जी की।
हाँ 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 हाँ
बस थोड़ी दूरी आप दस कदम पे रह गए हैं, अभी दरबार खुलेगा।
हाँ जी,
आप आ, प्रभु हनुमंत लला जी के दरबार में आप विराजमान होंगे, आप पहुंचेंगे वहां पे।
हाँ हाँ
बस यहाँ से दस मीटर ही मात्र दूरी है,
ओके.
वो भी काफी दूर से है।
बस खुलने वाला है।
डॉक्टर स्वामी राघवाचार्य जी की वाल्मीकि कथा है।
आप हमारे साथ शंकराचार्य स्वामी आत्मानंद सरस्वती जी हैं। हम लोग रामलला का दर्शन करने के लिए गए, अभी वहाँ पट बंद है, फिर कनक भवन गए, अब हनुमानगढ़ी में आए हुए हैं।
कितना खुश हो स्वामी जी, आप कितना खुश हो ayodhya में प्रभु श्री राम जी विराजमान हो।
राम राम राज बैठे त्रैलोका, हर्षित भय गए सब शोका। आज जो हमारी ayodhya नगरी है, हमारा संत समाज, हमारे भक्तगण सब राममय हैं। पूरा भारतवर्ष राममय है। हमें थोड़ा कष्ट जरूर है अपने स्वामी शंकराचार्य जी के महाराज जी के ऊपर कि जो उन लोगों ने टिप्पणियां कर रखे हैं, ये हमें थोड़ा दुख का विषय है। बाकी जो आज तक सरकार हुई, congress हो चाहे समाजवादी हो या कोई वादी हो, उसमें आज तक कोई रामलला का हम लोग दर्शन नहीं कर पाए। आज हमारे modiji, आज हमारे परम पूजनीय श्री आदित्यनाथ योगी जी, उनके द्वारा हम लोग श्री रामलला का दर्शन करने का अवसर मिला है। हम लोग यज्ञ करा रहे हैं, राम महायज्ञ, इक्यावन कुंडी यज्ञ जानकी घाट बड़ा स्थान में महंत श्री जन्मेजय शरण जी के यहाँ हो रहा है। हमारे पूरे भारतवर्ष के भक्त आए हुए हैं। सीताराम रसोईया सदाव्रत भंडारा चल रहा है। पूरे पत्रकार मीडिया सबको मैं बधाई देता हूँ। पूरे पत्रकार मीडिया जा जा करके पूरे प्रदेश में अपना अपना प्रचार कर रहे हैं। मैं सभी का धन्यवाद देता हूँ हनुमानगढ़ी के स्थान पर। आज हमारे परम पूजनीय आदित्यनाथ योगी जी भ्रमण में निकले हुए हैं, उनका भी दर्शन हम लोग कर रहे हैं। कार सेवकपुरम में भी सुबह सुबह गए थे, भैया अशोक तिवारी जी से भी मिले और वहां जाकर के पूरा समाचार अवगत कराए। शंकराचार्य जी से हमने प्रार्थना भी किया कि आप लोग इसमें कोई वो न माने, प्रेम से आइए, आगे पीछे हम लोग वेद से, वेदांत से, शास्त्र से करते रहेंगे। अभी चैत रामनवमी में राम जन्म मनाया जाएगा, उस समय आप लोग कर लेना, हम लोग आपके साथ हैं। अगर आप नहीं मानते हैं, पूरा संत समाज, पूरा जगत गुरु, पूरा महामंडलेश्वर, चाहे सैप्य के हो, चाहे बैरागी हो, चाहे रामानंदी हो, चाहे रामानुजी हो, सब यहाँ पे आए हुए हैं। शंकराचार्य क्या अकेले भारत में टीवी चैनल में प्रवचन देने से हो जाएंगे क्या? ऐसा नहीं है। जो हमारे राम का नहीं है वो किसी काम का नहीं है। मैं अपने परम पूजनीय आदित्यनाथ योगी जी से निवेदन करूंगा, जिस प्रकार जब हमारे राम जी लंका गए, रावणों का नाश किए, राक्षसों का नाश किए, खरदूषण को मारे, ऐसे हमारे उत्तर प्रदेश में कुछ खरदूषण रावण है जो हिंदू विरोधी, सनातनी विरोधी, रामायण विरोधी, उनको पहले राज्याभिषेक के पहले, हमारे प्राण प्रतिष्ठा के पहले उनको जेल में बंद कर देना चाहिए और काला पानी कर देना चाहिए। अगर राम राज लाना है तो आतताइयों को जेल भेज देना चाहिए। मैं हनुमान जी से हनुमानगढ़ी मैं आकर के प्रार्थना करता हूँ कि उनको सद्बुद्धि दे। अगर सद्बुद्धि नहीं दे रहे हैं तो जाकर के उनको जेल करवा के काला पानी कराए, तभी हम लोग प्राण प्रतिष्ठा मनाएंगे। जय श्री राम, जय भैरवनाथ।
जय श्री राम। बहुत बहुत धन्यवाद जी।
शंकराचार्य जी को ले लीजिए।
ayodhya में राम मंदिर विराजमान हो रहा है।
खुशी बताने का विषय नहीं है, अनुभव गम्य अखंड अनूपा। ये तो अनुभव का विषय हमारा है कि जो हमारे पूर्वज, हजारों हमारे पूर्वाचार्य, आचार्य, रामानंदाचार्य, वैष्णवाचार्य, शंकराचार्य, पूज्यपाद महापुरुषों ने अपना बलिदान दे दिया। आज हम लोग उस बलिदान की परिणति में रामलला को दिव्य सिंहासन पर, भव्य सिंहासन पर, दिव्य सिंहासन के ऊपर बैठे हुए परमात्मा को त्रैलोक का शासन करते हुए ayodhya से देखेंगे। क्योंकि यह ayodhya ayodhya नहीं है, ये त्रैलोक के शासन का बिंदु है। क्योंकि श्री राम जी यहीं से शासन यहीं से चलाते थे, इसलिए आज वो त्रैलोक की राजधानी ayodhya बन गई है।
एक तरफ उनका वो तो आने दो। पूरे भारत में नाम रोशन करो बिटिया, पूरे भारत में नाम रोशन करो। एक नंबर हनुमान जी।
अ, मैं भजन सम्राट पंडित सुनील मिश्रा कल बिहार से जल लेके आया माननीय मं-, केंद्रीय मंत्री अश्विनी चौबे जी के नेतृत्व में, और राम भजन का कार्यक्रम बहुत बड़ा कार्यक्रम था। तो मेरा भजन पूरे देश में चर्चित है। अभी मैं नया भजन श्री राम जी का लोकार्पण यहीं कर रहा हूं, यहीं पे।
Which bhajan?
हाँ, सब सब हो गए, सब हो गए श्री राम का दीवाना, कि डंका बाज गयो रे सारे जग में, कि डंका बाज गयो रे, हाय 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 हाय, कि डंका बाज गयो रे।
जय श्री राम।
दूसरा भजन है।
राम जी का सुंदर भवन बाहु रामा, राम जी का सुंदर भवन बाहु रामा, अवध नागरी माँ, राम जी का सुंदर भवन बाहु रामा, अवध नगरी माँ, हनुमत द्वारे सब संत पधारे, हनुमान द्वारे सब भक्ति पधारे, अरे करत राम गुण गण बाहु रामा, करत राम गुण गण बाहु रामा, अवध नगरी माँ, राम जी का सुंदर भवन बाहु रामा, अवध नगरी माँ।
ನೀವೆಲ್ಲರೂ ಕೂಡ ಗಮನಿಸಬಹುದು. ಈಗ ನಿಮಗೆ ನಾನು ಹನುಮಂತನ ದರ್ಶನವನ್ನ ಮಾಡ್ತೀನಿ, ಹನುಮಂತ ದೇವರ ದರ್ಶನವನ್ನ ಮಾಡಿಸ್ತೀನಿ. ಅವರ ಇಷ್ಟದ ಸ್ವೀಟ್ ಅನ್ನು ಕೊಡ್ತೀವಿ. ಅದ್ ಅರ್ಧವನ್ನ ಹನುಮಂತ ದೇವರಿಗೆ ಕೊಡ್ತಾರೆ, ಇನ್ನು ಅರ್ಧವನ್ನ ಪ್ರಸಾದವಾಗಿ ನಮಗೆ ಕೊಡ್ತಾರೆ. ನೀವು ಗಮನಿಸಬಹುದು ಎಷ್ಟು ಭಕ್ತಾದಿಗಳು ಎಷ್ಟು ಭಕ್ತಿಯಿಂದ ದೇವರ ದರ್ಶನಕ್ಕೋಸ್ಕರ ಕಾಯ್ತಾ ಇದ್ದಾರೆ ಅನ್ನುವಂಥದ್ದನ್ನ.
ಜಯ ಜಯ ಶ್ರೀರಾಮ್.
ಹನುಮಂತನ ದರ್ಶನವನ್ನ ನಾನೀಗ ಮಾಡಿಸ್ತೀನಿ ನಿಮಗೆಲ್ರಿಗೂ ಕೂಡ. ಹನುಮಂತನ ದರ್ಶನವನ್ನ ಮಾಡೋಣ. ಪ್ರಭು ಶ್ರೀರಾಮನ ಪರಮ ಭಕ್ತ ಹನುಮಂತನ ದರ್ಶನವನ್ನ ಮಾಡೋಣ. ಜೈ ಹನುಮಾನ್, ಜೈ ಹನುಮಾನ್, ಜೈ ಹನುಮಾನ್, ಜೈ ಹನುಮಾನ್. ನೀವಲ್ಲಿ ನೋಡ್ತಾ ಇರಬಹುದು. ಹಾಗೆ ನೀವು ಗಮನಿಸಬಹುದು, ಹನುಮಂತನ ಕೊರಳಿಗೆ ಒಂದು ಬೆಳ್ಳಿಯ ಮಾಲೆಯನ್ನ ಹಾಕಿದ್ದಾರೆ. ತುಳಸಿ ಎಲೆಯ ದಳದ ಹಾಗಿರುವಂತಹ ಒಂದು ಮಾಲೆಯನ್ನ ನೀವು ಕಾಣಬಹುದು. ಅದರ ಮೇಲೆ ಏನ್ ಬರ್ದಿದೆ ಅನ್ನುವಂಥದ್ದನ್ನ ಗಮನಿಸಿ. ಜೈ ಶ್ರೀರಾಮ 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 ಅಂತಾನೆ ಬರ್ಕೊಂಡಿದೆ, ನೀವು ಗಮನಿಸಬಹುದು. ನಿಮಗೆಲ್ರಿಗೂ ಗೊತ್ತು ಹನುಮಂತ ಪ್ರಭು ಶ್ರೀರಾಮನ ಪರಮ ಭಕ್ತ ಅನ್ನುವಂಥದ್ದು. ಹಾಗಾಗಿ ಅವರಿಗೆ ಹಾಕಿರುವಂತಹ ಸರದಲ್ಲೂ ಕೂಡ ಶ್ರೀರಾಮ ಶ್ರೀರಾಮ ಅನ್ನುವಂಥದ್ದೇ ಬರ್ದಿರುವಂಥದ್ದನ್ನ ನೀವು ಗಮನಿಸ್ತಾ ಇರಬಹುದು. ನಾವು ಈ ದೇವಸ್ಥಾನದ ಗೋಡೆಗಳನ್ನ ನೋಡ್ತಾ ಹೋಗ್ಬಹುದು. ಆ ಇಲ್ಲಿ ನೋಡಿ, ಕೇವಲ ಆ ಕೃಷ್ಣ, ಆ ಓಂ ನಮಃ ಶಿವಾಯ, ಆ ಸೀತಾರಾಮ, ಹರೇ ಕೃಷ್ಣ, ಓಂ ನಮಃ ಶಿವಾಯ, ಹರೇ ಕೃಷ್ಣ, ಇದನ್ನೇ ನಾವು ನೀವು ಪೂರ್ತಿ ನೋಡಬಹುದು. ಕಂಪ್ಲೀಟ್ ಕಂಪ್ಲೀಟ್ ಕೃಷ್ಣ, ಓಂ ನಮಃ ಶಿವಾಯ, ಸೀತಾರಾಮ ಅಂತಾನೆ ಬರ್ಕೊಂಡಿರುವಂಥದ್ದು. ಅಲ್ಲೆಲ್ಲವೂ ಕೂಡ ನೀವು ಗಮನಿಸಬಹುದು. ಸೀತಾರಾಮ, ಹನುಮಂತ, ಸೀತಾರಾಮ, ಸೀತಾರಾಮ, ಓಂ ನಮಃ ಶಿವಾಯ ಅನ್ನುವಂತಹ ಬರಹಗಳನ್ನ ನೀವು ಈ ಗೋಡೆಗಳ ಮೇಲೆ ನೋಡ್ತಾ ಹೋಗಬಹುದು.
ಜೈ ಹನುಮಾನ ಜ್ಞಾನ ಗುಣಸಾಗರ, ಜೈ ಕಪೀಸತಿ ಲೋಕ ಉಜಾಗರ, ರಾಮದೂತ ಅತುಲಿತ ಬಲಧಾಮ, ಅಂಜನಿ ಪುತ್ರ ಪವನ ಸುತನಾಮ. ನಾವು ಈ ಹನುಮಾನ್ ಗಡಿಯ ದೇವಸ್ಥಾನದ ಗೋಡೆಗಳನ್ನ ಗಮನಿಸ್ತಾ ಹೋಗಬಹುದು. ಎಲ್ಲ ಗೋಡೆಗಳ ಮೇಲೂ ಕೂಡ ಹನುಮಾನ್ ಚಾಲೀಸವನ್ನ ಬರೆದಿದ್ದಾರೆ. ಹನುಮಾನ್ ಚಾಲೀಸ ಬರೆದಿರುವಂತಹ ಗೋಡೆಗಳನ್ನು ನಾವು ಎಲ್ಲೂ ನೋಡಿದ್ರು ಕೂಡ ನಮಗೆ ಬಹಳಷ್ಟು ಕಾಣೋದಕ್ಕೆ ಸಿಗುತ್ತೆ. ಎಲ್ಲೂ ಎಲ್ಲೆಲ್ಲೂ ಕೂಡ ಹನುಮಾನ್ ಚಾಲೀಸವನ್ನ ನಾವು ಗಮನಿಸಬಹುದು. ಅದೇ ರೀತಿ ನಿಮ್ಗೆ ಆಗ್ಲೇ ನಾನು ತೋರಿಸಿದೆ, ಆ ಜೈ ಹನುಮಾನ್, ರಾಮ ಸೀತಾ ಕೃಷ್ಣ, ಓಂ ನಮಃ ಶಿವಾಯ ಅನ್ನುವಂತಹ ಬರಹಗಳಾಗಿರ್ಬಹುದು. ಅದರ ಜೊತೆ ಜೊತೆಗೆ ಬಹಳಷ್ಟು ಬಹಳಷ್ಟು ಎಲ್ಲಾ ಕಡೆಗಳಲ್ಲೂ ಕೂಡ ನಾವು ಹನುಮಾನ್ ಚಾಲೀಸವನ್ನ ನೋಡ್ತಾ ಹೋಗಬಹುದು. ನಿಜಕ್ಕೂ ಕೂಡ ಅಂದ್ರೆ ಆ ಈ ಒಂದು ದೇವಸ್ಥಾನದಲ್ಲಿ ನಿಂತ್ಕೊಂಡು ಆ ಇಲ್ಲಿನ ಭಕ್ತಾದಿಗಳನ್ನ ನೋಡೋದಾಗಿರ್ಬೋದು, ಅಂದ್ರೆ ಎಲ್ಲಿ ನೋಡಿದ್ರು ಕೂಡ ಆ ಹನುಮಂತ, ಪ್ರಭು ಶ್ರೀರಾಮ, ಸೀತಾ ಮಾತೆ ಅಂದ್ರೆ ಪ್ರತಿಯೊಂದು ನಡೆಯಲ್ಲೂ ಕೂಡ ನಮಗೆ ಇದಿಷ್ಟೇ ಕಾಣಿಸುವಂಥದ್ದು. ಆ ಭಕ್ತಿ, ಆ ಭಾವನೆ ನಿಜಕ್ಕೂ ಕೂಡ ಅದನ್ನ ಪದಗಳ ಮೂಲಕ ನಿಜಕ್ಕೂ ನಿಜಕ್ಕೂ ವರ್ಣಿಸೋದಕ್ಕೆ ಸಾಧ್ಯನೇ ಇಲ್ಲ. ನಿಜವಾಗ್ಲೂ ನಾನು ಹೇಳ್ತೀನಿ, ನಾನು ಧನ್ಯ ಧನ್ಯ ಧನ್ಯ. ಆ ಇನ್ನು ಆ ಈ ದೇವಸ್ಥಾನದ ಇತಿಹಾಸವನ್ನ ನಾವು ನೋಡೋದಾದ್ರೆ, ಪ್ರಭು ಶ್ರೀರಾಮ ಲಂಕೆಗೆ ಹೋಗಿ ಸೀತಾಮಾತೆ ಮತ್ತು ಹನುಮಂತನ ಜೊತೆ ಬಂದು ಇಳಿದದ್ದು ಇದೇ ಜಾಗದಲ್ಲಿ ಅನ್ನುವಂತಹ ಉಲ್ಲೇಖ ನಾವು ಕಾಣ್ತೀವಿ. ಆ ಅದಾದ ನಂತರ ಪ್ರಭು ಶ್ರೀರಾಮ ತನ್ನ ಜೀವನವನ್ನ ಮುಗಿಸಿ ಜಲಸಮಾಧಿ ಆಗೋದಕ್ಕೆ ಹೋದಾಗ ಹನುಮಂತನಿಗೆ ಇಡೀ ayodhya ಯ ರಕ್ಷಣೆಯ ಹೊಣೆಯನ್ನ ಹೊತ್ತು ಹೋಗ್ತಾರೆ. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಪ್ರಭು ಶ್ರೀರಾಮನ ಜನ್ಮಭೂಮಿಯ ayodhya ಯ ರಕ್ಷಣೆಯನ್ನ ಹನುಮಂತ ಮಾಡ್ತಾ ಇದ್ದಾನೆ ಅನ್ನುವಂತಹ ಭಾವನೆ ಪ್ರತಿಯೊಬ್ಬ ಜನರಿಗೂ ಇದೆ, ಪ್ರತಿಯೊಬ್ಬರ ನಂಬಿಕೆ ಕೂಡ ಅದೇ. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಹನುಮಂತ ಈ ayodhya ಯನ್ನ ಕಾಯ್ತಾ ಇದ್ದಾರೆ. ಇಡೀ ayodhya ಯ ರಕ್ಷಣೆಯನ್ನ ಹನುಮಂತ ಮಾಡ್ತಾ ಇದ್ದಾನೆ. ಹೇಗೆ ಅನ್ನುವಂಥದಕ್ಕೆ ಒಂದು ಉದಾಹರಣೆಯನ್ನು ನಿಮಗೆ ನಾನು ಕೊಡ್ತೀನಿ. ಸಾವಿರದ ಒಂಬೈನೂರ ತೊಂಬತ್ತ ಎಂಟು ಅಂದ್ರೆ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಇದೇ ಈಗ ನಾನು ಇದೀನಲ್ಲ ಈ ಹನುಮಾನ ಗರಿಯಲ್ಲಿ ಒಂದು ಬಾಂಬ್ ಬ್ಲಾಸ್ಟ್ ಆಗೋದಿತ್ತು. ಆದ್ರೆ ಆ ಬಾಂಬ್ ಬ್ಲಾಸ್ಟ್ ಆಗೋದನ್ನ ತಡೆದಿದ್ದೆ ಹನುಮಂತ. ಹೇಗೆ? ಒಂದು ದಿನ ಬೆಳಗ್ಗೆ ಆ ಈ ಹನುಮಾನ್ ಗಡಿಯ ಹೊರಗಡೆ ಒಂದು ಜೀಪ್ ನಿಂತಿತ್ತಂತೆ. ಸೊ ಆ ಜೀಪ್ ಇಂದಾಗಿ ಕಂಪ್ಲೀಟ್ ಆಗಿ ಟ್ರಾಫಿಕ್ ಆಗಿತ್ತಂತೆ. ಸೊ ಇದನ್ನು ಗಮನಿಸಿದ ಪೊಲೀಸ್ ಇನ್ಸ್ಪೆಕ್ಟರ್ ಏನ್ ಮಾಡ್ತಾರೆ, ಆ ಜೀಪ್ ಅನ್ನ ಹಿಡ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಸೊ ಪೊಲೀಸ್ ಸ್ಟೇಷನ್ಗೆ ಹೋದ ಹೋಗಿ ಆದ ನಂತರ ಜೀಪಲ್ಲಿ ನೋಡಿದಾಗ ಅವರಿಗೆ ಕಾಣಿಸಿದಂಥದ್ದು ಬಹಳ ಆಶ್ಚರ್ಯ ಆಗುತ್ತೆ ಅವರಿಗೆ, ಅಯ್ಯೋ ಇದೇನಿದು ಅಂತ. ಯಾಕಂತ ಹೇಳಿದ್ರೆ ಅದರ ಒಳಗೆ ಅವರಿಗೆ ಸಿಕ್ಕಿ ಸಿಕ್ಕಿದಂತಹದ್ದು ಆ ಮರದ ಹುಡಿ, ಅದೇ ರೀತಿ ಆರ್ ಡಿ ಎಕ್ಸ್.
ಇದು ಯಾಕೆ ಈ ಜೀಪ್ ಒಳಗ್ ಬಂತು ಅಂತ ಅವರು ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತಾರೆ. ಅಷ್ಟು ಹೊತ್ತಿಗಾಗ ಅಷ್ಟು ಹೊತ್ತಿಗಾಗ್ಲೇ ಈ ಜೀಪಿನ ಓನರ್ ಯಾರಿರ್ತಾರೆ ಅವರು ಪೊಲೀಸ್ ಸ್ಟೇಷನ್ಗೆ ತಮ್ಮ ಜೀಪನ್ನ ಹುಡ್ಕೊಂಡು ಹೋಗ್ತಾರೆ. ಅವರನ್ನ ಕೇಳಿದಾಗ ಅವ್ರು ಹೇಳ್ತಾರೆ, ಇಲ್ಲ ನಾನು ಹನುಮಾನ್ ಹನುಮಾನನ ದರ್ಶನಕ್ಕೆ ಬಂದಿದ್ದೆ, ಹನುಮಾನ ಗಡಿಯಲ್ಲಿ ದರ್ಶನ ದರ್ಶನವನ್ನ ಮಾಡ್ತಾ ಇದ್ದೆ, ಅದಾದ ನಂತರ ನಾನು ಶ್ರೀರಾಮ ಮಂದಿರಕ್ಕೂ ಕೂಡ ಹೋಗೋನಿದ್ದೆ ಅಂತ. ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತ ಎಂಟು ಇಪ್ಪತ್ತೈದು ವರ್ಷಗಳ ಹಿಂದೆ ಆಗ ayodhya ರಾಮ ಮಂದಿರ ಅನ್ನುವಂಥದ್ದು ಏನಿದೆ ಅದು ಡಿಸ್ಪ್ಯೂಟೆಡ್ ಲ್ಯಾಂಡ್ ಆಗಿತ್ತು. ಸೊ ಆ ಸಂದರ್ಭದಲ್ಲಿ ಆದಂತಹ ಘಟನೆ ಇದು. ಸೊ ಹಾಗಾಗಿ ಅವನು ಹೇಳ್ತಾನೆ, ಇಲ್ಲ ನಾನು ನಾನು ಇಲ್ಲಿ ಕೇವಲ ಹನುಮಂತನ ದರ್ಶನಕ್ಕೆ ಬಂದಿರುವಂತದ್ದು, ಪ್ರಭು ಶ್ರೀರಾಮನ ದರ್ಶನಕ್ಕೆ ಬಂದಿರುವಂತದ್ದು ಅಂತ ಹೇಳಿ ಒಂದೇ ಇಬ್ಬರ ಮೇಲೆ ಶಂಕೆಯನ್ನ ವ್ಯಕ್ತಪಡಿಸ್ತಾನೆ. ಆ ಶಂಕೆಯ ಮೇರೆಗೆ ಪೊಲೀಸರಿಗೆ ಗೊತ್ತಾಗುತ್ತೆ, ಈ ಹನುಮಾನ್ ಗಡಿಯಲ್ಲಿ ನಾನೀಗ ಕೂತಿದ್ದೀನಲ್ಲ, ಇದೇ ಹನುಮಾನ್ ಗಡಿಯಲ್ಲಿ ಬಾಂಬ್ ಅನ್ನ ಇಟ್ಟಿದ್ದಾರೆ. ಸೊ ಹಾಗಾಗಿ ಆ ಆದಷ್ಟು ಬೇಗ ದೇವಸ್ಥಾನಕ್ಕೆ ತಲುಪಬೇಕು, ಆಗುವಂತಹ ಅನಾಹುತವನ್ನ ತಪ್ಪಿಸ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಬಾಂಬ್ ಸ್ಕ್ವಾಡ್ ಅನ್ನು ಕೂಡ ಹಿಡ್ಕೊಂಡು ಇದೇ ದೇವಸ್ಥಾನಕ್ಕೆ ಪೊಲೀಸರ ಪಡೆ ಬರುತ್ತೆ. ಇಡೀ ದೇವಸ್ಥಾನದ ಸುತ್ತ ಹುಡುಕ್ತಾರಂತೆ, ಎಲ್ಲೂ ಕೂಡ ಸಿಗೋದಿಲ್ಲ ಬಾಂಬ್, ಎಲ್ಲೂ ಕೂಡ ಸಿಗೋದಿಲ್ಲ. ಅಷ್ಟು ಹೊತ್ತಿಗಾಗಲೇ ಒಂದು ವಾಟರ್ ಟ್ಯಾಂಕ್ ಇದೆ, ಅಲ್ಲಿ ವಾಟರ್ ಟ್ಯಾಂಕ್ ಪಕ್ಕ ಒಂದು ಕೋತಿ ಕೂತ್ಕೊಂಡು ಒಂದು ವಯರ್ ಅನ್ನ ಕಡಿತಾ ಇತ್ತಂತೆ. ಇವ್ರು ಹೋಗಿ ನೋಡಿದಾಗ ಆ ಕೋತಿ ಆ ವೈರನ್ನ ಹಿಡ್ಕೊಂಡಿತ್ತಲ್ಲ, ಅದು ಬಾಂಬಿನ ಆ ಒಂದು ವೈರನ್ನ ಹಿಡ್ಕೊಂಡಿತ್ತು. ಇವರು ಆ ಕೋತಿಯ ಕೈಯಿಂದ ಆ ಒಂದು ವೈರನ್ನ ಬಿಡಿಸುವಂತ ಪ್ರಯತ್ನವನ್ನ ಮಾಡ್ತಾರೆ, ಆದ್ರೆ ಅದು ಬಿಡೋದಿಲ್ಲ. ಸೊ ಆಗ ಇವ್ರೇನ್ ಮಾಡ್ತಾರೆ ಅಂತ ಹೇಳಿದ್ರೆ, ಆ ಪ್ರಸಾದ ಪ್ರಸಾದ ಆಗಿರುವಂತಹ ಒಂದು ಬಾಳೆಹಣ್ಣನ್ನ ಅಲ್ಲಿ ಹಾಕ್ತಾರೆ. ಆದ್ರೂ ಕೂಡ ಅದು ಬರಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಅದು ಬರುತ್ತೆ. ಬಂದ ತಕ್ಷಣ ಅಂದ್ರೆ ಕೇವಲ ಮೂರು ಸೆಕೆಂಡ್ ಇರುತ್ತಂತೆ, ಕೇವಲ ಬ್ಲಾಸ್ಟ್ ಆಗೋದಕ್ಕೆ ಮೂರು ಸೆಕೆಂಡ್ ಇರುತ್ತೆ ಅಂತ ಇವ್ರು ಅದನ್ನ ಓಪನ್ ಮಾಡಿ ನೋಡ್ತಾರೆ. ಅಷ್ಟು ಹೊತ್ತಿಗಾಗ್ಲೇ ಆ ಬಾಂಬ್ ಏನಾಗಿತ್ತು, ಅದು ನಿಷ್ಕ್ರಿಯ ಆಗಿತ್ತು. ಅಂದ್ರೆ ಆ ಕೋತಿ, ಆ ಹನುಮಂತ ಆ ಬಾಂಬ್ ಅನ್ನ ನಿಷ್ಕ್ರಿಯಗೊಳಿಸಿತ್ತು. ಅಂದ್ರೆ ನೀವು ಒಂದು ಬಾರಿ ಯೋಚನೆ ಮಾಡಿ, ಪ್ರಭು ಶ್ರೀರಾಮ್ ಅವತ್ತು ರಕ್ಷಣೆ, ಇಡೀ ayodhya ರಕ್ಷಣೆಯನ್ನ ಕೊಟ್ಟು ಹೋದ ಹೋದ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಹನುಮಂತ ಇಡೀ ayodhya ರಕ್ಷಣೆಯನ್ನ ಮಾಡ್ತಾ ಇದೆ. ಎಂಥ ಅದ್ಭುತ ಒಂದು ಕಥೆ ಅಲ್ವಾ? ಆ ಬಹಳಷ್ಟು ಜನ ಇದನ್ನ ಸುಮ್ಮನೆ ಕಟ್ಟು ಕತೆ ಅಂತ ಹೇಳ್ಬೋದು, ಆದ್ರೆ ಅಲ್ಲ, ಇದು ನಿಜವಾಗ್ಲೂ ಕೂಡ ನಡೆದಂತಹ ಕತೆ. ನಾನೇನು ಈಗ ಕೂತಿದ್ದೀನಿ ಈ ಹನುಮಾನ್ ಗಡಿಯಲ್ಲಿ ಆದಂತಹ ಘಟನೆ. ಇಡೀ ಹನುಮಾನ್ ಗಡಿಯನ್ನ ಅವತ್ತು ಹನುಮಂತ ಕಾಪಾಡಿದ್ದ.
ಜೈ ಹನುಮಾನ ಜ್ಞಾನ ಗುಣ ಸಾಗರ ಜೈ ಕಪೀಶ ತಿಹು ಲೋಕ ಉಜಾಗರ ರಾಮ ದೂತ ತುಲಿತ ಬಲಧಾಮ ಅಂಜನಿ ಪುತ್ರ ಪವನ ಸುತ ನಾಮ.
ನೀವು ಕೇಳ್ತಾ ಇರಬಹುದು, ಸೀತಾರಾಮ್ ಜಯ ಸೀತಾರಾಮ್ ಅನ್ನುವಂತಹ ಭಜನೆ ಅಂದ್ರೆ ದಿನದ ಇಪ್ಪತ್ನಾಲ್ಕು ಗಂಟೆ ಕೂಡ ಇಲ್ಲಿ ಭಜನೆ ನಿರಂತರವಾಗಿ ನಡೀತಾ ಇರುತ್ತೆ. ಇದರ ಒಳಗೆ ಬಂದ್ರೆ ಅಥವಾ ಹೊರಗಡೆ ನಾವು ರಸ್ತೆಯಲ್ಲಿ ಓಡಾಡ್ತಾ ಇದ್ರು ಕೂಡ ನಮಗೆ ಇದರ ಸುತ್ತಮುತ್ತ ಕೇಳಿಸುವಂಥದ್ದು ಸೀತಾರಾಮ್ ಜಯ ಸೀತಾರಾಮ್, ಸೀತಾರಾಮ್ ಜಯ ಸೀತಾರಾಮ್ ಅನ್ನುವಂಥದ್ದು. ಆ, ನಿಮಗೆ ಇದರ ಸುತ್ತಮುತ್ತ ಕಂಪ್ಲೀಟ್ ಆಗಿ ನಾನು ನಿಮಗೆ ತೋರಿಸುವಂತಹ ಪ್ರಯತ್ನವನ್ನ ಮಾಡಿದ್ದೀನಿ. ನನ್ನ ಜೊತೆ ನೀವು ಕೂಡ ಹನುಮಂತನ ದರ್ಶನವನ್ನ ಮಾಡಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಿಜವಾಗ್ಲೂ ಕೂಡ ಈ ಪುಣ್ಯ ಭೂಮಿಯಲ್ಲಿ ನಿಂತು ಮಾತಾಡ್ತಾ ಇದ್ದೀನಿ. ನಿಜವಾಗ್ಲೂ ಕೂಡ ನನಗೆ ಆ ಖುಷಿಯನ್ನ ಆ, ಪದಗಳ ಮೂಲಕ ವರ್ಣಿಸೋದಕ್ಕೆ ಸಾಧ್ಯನೇ ಇಲ್ಲ. ಬಾಬಾ ಅವರ ಆಶೀರ್ವಾದವನ್ನ ಪಡೆದದ್ದಾಗಿರ್ಬಹುದು, ಹನುಮಂತನ ದರ್ಶನ ಆಗಿರ್ಬಹುದು, ಪ್ರತಿಯೊಂದು ಕೂಡ ಬಹಳ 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 ಸಂತೋಷವನ್ನ ತಂದು ಕೊಟ್ಟಿದೆ. ಆ ಒಂದು ಆ ಏನ್ ಹೇಳಿ, ನನ್ ನಿಜವಾಗ್ಲೂ ಕೂಡ ಮಾತೇ ಬರ್ತಾ ಇಲ್ಲ. ಆ, ಈ ಕಾರ್ಯಕ್ರಮವನ್ನ ನಾನು ಇಲ್ಲಿಗೆ ಮುಗಿಸ್ತೀನಿ. ಆ, ಇದರ ನೆಕ್ಸ್ಟ್ ನಾನು ದಶರಥ ಮಹಲ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಏನಿದೆ, ಅದರ ವಿಶೇಷತೆ ಏನು, ಪ್ರತಿಯೊಂದನ್ನು ಕೂಡ ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಆ, ಇದರ ಮೊದಲಿನ ವಿಡಿಯೋವನ್ನು ಕೂಡ ದಯವಿಟ್ಟು ನೀವು ವೀಕ್ಷಿಸ್ ವೀಕ್ಷಿಸಬೇಕು ಅಂತ ನಾನು ಕೇಳ್ತೀನಿ. ಮೊದಲು ನಾನು ನಿನ್ನೆ ayodhya ರಾಮ ಮಂದಿರದಲ್ಲಿ ನಿಂತ್ಕೊಂಡು ಮಾತಾಡಿದ್ದೆ, ಇವತ್ತು ಹನುಮಾನ್ ಗಡಿಯಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಈಗ ಮತ್ತೆ ದಶರಥ ಮಹಲ್ಗೆ ಹೋಗೋಳಿದ್ದೀನಿ. ಹೀಗೆ ಬಹಳಷ್ಟು ಆ, ವಿಚಾರಗಳನ್ನ ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನ ಖಂಡಿತವಾಗ್ಲೂ ಕೂಡ ಮಾಡ್ತೀನಿ. ನೀವು ಮಾಡ್ಬೇಕಾಗಿರೋದಿಷ್ಟೇ, ದಯವಿಟ್ಟು ಟಿವಿ ವಿಕ್ರಮವನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ಗಳನ್ನ ನೋಡ್ತಾ ಇರಿ, ನಮ್ಮನ್ನ ಬೆಂಬಲಿಸಿ. ನೀವು ನೋಡ್ತಾ ಇದ್ದೀರಾ TV Vikrama ಅಯೋಧ್ಯೆಯಿಂದ mumthas ಜೊತೆ. ಜೈ ಶ್ರೀರಾಮ್, ಜೈ ಬಜರಂಗ್ ಬಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತಿ.